ಸಂಡಾಸ್ ವಾಸನೆ ಬರ್ತದ? ಊಟ ಎಲ್ಲಿ ಮಾಡ್ತೀರಿ ನೀವು? ಗಲೀಜ್ ಗಲೀಜ್ ಅನ್ಸಲ್ಲ?
ಸರ್, ಎಲ್ಲ ಸಿಕ್ಕಲ್ಲೇ ಕೊಡ್ತಾರ್ರಿ.
ಹಾಂ, ಬಾತ್ರೂಮ್ ಯಾರ ಮನ್ಯಾಗಿಲ್ಲ, ನೀವು ಕೈ ಎತ್ರಿ.
ಹೌದೇ?
ನೀವೆಲ್ಲ ಎಲ್ಲಿಗೆ ಗಬ್ಬನ ಆಲತ್ತಪ್ಪ. ಆದರೆ ಒಳಗಿನ ಪರಿಸ್ಥಿತಿ ನೋಡಿದ್ರೆ ಅಂದರೆ ಬಹುಶಃ ಇಡೀ ರಾಜ್ಯದಲ್ಲೇ ಇಂಥ ಶೌಚಾಲಯ ಎಲ್ಲಿ ಸಿಗಲಿಕ್ಕಿಲ್ಲ.
ಕುಂದ್ರಲಾಕ ಕುರ್ಚಿಗಿಲ್ಲ. ಅವ ಯಾರಿಗೆ ಸಿದ್ದರಾಮಯ್ಯಗೆ ಹೇಳ್ಬೇಕ, ಓಟ್ ಹಾಕನಿಗೆ ಹೇಳ್ಬೇಕ? ಅವ್ನಿಗೆ ಏನಿಲ್ಲ. ಈ ಸರಿ ಓಟಿಗೆ ನಿಂದಿರ್ತಾನಲ್ಲ, ಒಂದ್ ಏನಿಲ್ಲ, ಒಂದು ನಾಲ್ಕು ಬಾರಿಗೆ ತೆಂಗಿನ ಬಾರಿಗೆ ತಗೋಬೇಕಂತೀವಿ. ತೆಂಗಿನ ಬಾರಿಗೆ ಒಂದ್ ಮೆಟ್ಟು.
ಮಾಡೋರು ಮಾಡ್ತಾರೆ, ಇದ್ದವ್ರು ಮಾಡ್ತಾರೆ, ಇಲ್ಲಾರ್ದವ್ರು
ಇದ್ದವ್ರಂದ್ರೆ
ಶಾಸಕರು ನೋಡಿ ಸರ್, ಅವರು ಓಟು ಬರಕ್ ಕೇಳಕ್ ಅಷ್ಟೇ ಅವ್ರು ಶಾಸಕರು ಸರ್. ಇವತ್ತು IT minister ಇವ್ರು ಇದ್ದಿರ್ಬೇಕು, ಬಟ್.
वही पानी का भी बोल ಭಾರಿ ಕಾಣತ್ತಪ್ಪ, ಬ್ಯೂಟಿಫುಲ್.
ಸಣ್ಣ ಸಣ್ಣ ಹುಡುಗರು ಸರ್ ಅಲ್ಲ ಊಟ ಮಾಡ್ತಿರ್ತಾರೆ. ಅವು ನೊಣಗಳೆಲ್ಲ ಗಿಡಗಳೆಲ್ಲ ಬೆಳೆದಾಗ ನೊಣ ಅದು ಏನಾದರೂ ಬಿದ್ದರೆ ಇಷ್ಟು ನೊಣಗಳು ಹತ್ತಾವ. ಅವ್ರು ಏನು ಮಾಡೋಕ್ಕಾಗಲ್ಲ. ಟೀಚರ್ಸ್ಗಳ್ನು ಹಂಗೆ ಎಲ್ಲೆಲ್ಲಿ ಕಂಪ್ಲೇಂಟ್ ಕೊಟ್ಟಿಯಮ್ಮ, ಯಾರೂ ಬರ್ತಿಲ್ಲ ಏನು.
ಇಲ್ಲಿ
ಏನಿಲ್ಲ ಸರ್, ಅದಕ್ಕಿನ್ನ ನೀಚ ಬುದ್ಧಿ. ನಾವ್ ಏನು ಹೇಳ್ತೀವಲ್ಲ, ಯಾರಾದ್ರೂ ಗಂಡು ಮಕ್ಳು ಬಂದ್ರೆ ಹೆಣ್ಮಕ್ಳು ಎದ್ದು ನಿಂದಿರ್ಬೇಕು. ಆ ಒಂದು ಪರಿಸ್ಥಿತಿ ಇಲ್ಲಿ. ಏನು ಸರ್, ಎಲೆಕ್ಷನ್ ಟೈಮ್ನಾಗೆ ಬರೋದು, ಅದೇ ಪ್ರಚಾರ ಮಾಡೋದು, ನಮಸ್ಕಾರ ಮಾಡ್ಕೋತ ಅವ್ರ ಮುಂದೆ ಹೋಗೋದು, ಅವ್ರಿಂದ ಒಂದು 1000 ಜನ ಹಿಂದೆ ಹೋಗೋದು ಅಷ್ಟೇ ಸರ್. ಅದಕ್ಕೆ ಬಿಟ್ಟರೆ ಬೇರೆ ಏನಿಲ್ಲ. ಅದ MLA ಅವರು ದೊಡ್ಡ ಇದ್ರೊಳಗೆ ಅದಾರ ಅಂದಮೇಲೆ ಅವ್ರ ಫೆಸಿಲಿಟಿ ಕೊಡಬೇಕು. ಯಾಕಂದ್ರೆ ಹಿಂದುಳಿದ ವರ್ಗದವರು ಅಂತ ಹೇಳ್ತಾರೆ, ಎಲ್ಲ ದೊಡ್ಡ ದೊಡ್ಡ ಸ್ಟ್ರೈಕ್ ಮಾಡ್ತಾರೆ, ಏನೋ ಮಾಡ್ತಾರೆ, ಏನೇನೋ ಬಡ್ದಾಡ್ತಾರೆ ಅಲ್ಲೆಲ್ಲ. ಅದು ಬರೀ TV news reporter ದೊಡ್ಡ ದೊಡ್ಡ ಹೆಸರು ಮಾಡೋಕೆ ಒಂದು ಇದು ಶೋ ಪುಟಪ್ ಸರ್ ಅಷ್ಟೇ. ಫ್ಯಾಕ್ಟ್ರಿ ಎಲ್ಲ ತೊಗೊಳೋದಿಲ್ಲ ರೀ ಇವ್ರಿಗೆ. ಲೋಕಲ್ದವ್ರಿಗೆ ಒಟ್ಟ ಫ್ಯಾಕ್ಟ್ರಿ ಒಳಗೆ ಎಂಟ್ರಿನೇ ಇಲ್ಲ.
ಎದಕ್ಕೆ ರೀ?
ಹುಡುಗರಿಗೆ ಊಟ ಮಾಡಿಸ್ತಾರೆ, ಬಿಸಿ ಊಟ ಕೊಡ್ತಾರೆ ಮಧ್ಯಾಹ್ನಾಗ. ಇಷ್ಟು ಕೆಟ್ಟ ವ್ಯವಸ್ಥೆ ಅದ ಅಲ್ಲಿ ಅಂದರೆ ಇವು ಹುಡುಗರು ಅದೇ ಸ್ಕೂಲಿಂದ ಸರ್, ಇವೆಲ್ಲ ಗೌರ್ಮೆಂಟ್ ಸ್ಕೂಲ್ದೇ.
ನನ್ನ ಹೆಸರು ಗೀತಾ ಅಂತ.
ಇದು ಬಸವನಗರ ಅಂತ ಹೇಳಿ ಕರೀತಾರೆ ಇಲ್ಲಿ.
ಇದಕ್ಕೆ ಬಸವನಗರ ಅಂತ ಕರೀತಾರೆ ಸರ್.
ಎಷ್ಟು ಜನಸಂಖ್ಯೆ ಅದ್ರಿ ಅಂದಾಜು?
ಇಲ್ಲಿ ಸುಮ್ಮನೆ 1200 ಜನಸಂಖ್ಯೆ ರೀ.
ಹಾಂ.
ಹಾಂ.
ನೀವು ಅಡ್ವೊಕೇಟ್?
ಹೌದು.
ಓ, ಎಲ್ಲಿ? ಇಲ್ಲೇ?
ಇಲ್ಲೇ ಚಿತ್ತಾಪುರ ಬಾರ್ ಅಸೋಸಿಯೇಷನ್ನಾಗ ಮಾಡ್ತೀನಿ.
ಹಾಂ ಹಾಂ
ಹಾಗಾಗಿ ಇಲ್ಲಿ ನೋಡ್ರಿ, ಇದು ನಾಲಿ ಪ್ರಾಬ್ಲಮ್ ಭಾಳ ಅದ ಇಲ್ಲಿ. ಹಾಂ, ಅಲ್ಲಿ ಶೌಚಾಲಯ ವ್ಯವಸ್ಥೆ ಇಲ್ಲ ಹೆಣ್ಮಕ್ಳಿಗೆ. ಇಲ್ಲಿ ಒಂದು ಅದ ಸರ, ಎಲ್ಲ ಕಡೆನೂ ಶೌಚಾಲಯ ವ್ಯವಸ್ಥೆ ಅಂದ್ರೆ ರೂಮ್ ಮಾಡ್ಕೊಂಡು ಅವ್ರವ್ರಿಗೆ ಇದು ಮಾಡಿಕೊಟ್ರು ಹೆಣ್ಮಕ್ಳು ಶೌಚಾಲಯ ಅಂತೇಳಿ. ಇಲ್ಲಿ ಶೌಚಾಲಯ ವ್ಯವಸ್ಥೆ ಇಲ್ಲ. ಇಲ್ಲಿ 3-4 ವಾರ್ಡ್ ಕಲಿತೇವೆ ಸರ್, ವಚ್ಚೋಚ್ಮಲ ಅಂತೇಳಿ, ಬ್ರಾಹ್ಮಣ ಗಲ್ಲಿ, ಬಸವನಗರ ಮೂರು ಸೇರಿ ಒಂದೇ ಅದ ರೀ ಇಲ್ಲಿ.
ನೀವು ಬರ್ತೀರಾ ಕೊರ ಹೋಗ್ಬರಮ್ರಿ?
ಇಲ್ಲೇ ಅಂದ್ರೆ ಇಲ್ಲೇ ಸಮೀಪ ಅದ ಸರ್, ಇಲ್ಲಿ ನೋಡಿದ್ರೆ ಕಾಣಿಸ್ಬೋದು. ಇಲ್ಲಿ ಒಂದು ಅದ ರೀ. ಇಲ್ಲಿ ಗೌರ್ಮೆಂಟ್ ಸ್ಕೂಲ್ ಅದ ಸರ್ ಒಂದು, ಸಣ್ಣ ಮಕ್ಳು ಪ್ರೈವೇಟ್ ಸ್ಕೂಲ್, ಇದು ಗೌರ್ಮೆಂಟ್ ಸ್ಕೂಲ್ ಅದ. ಪ್ರೌಢಶಾಲೆ ಅಂತೇಳಿ 1ನೇ ಹಿಡ್ದು 5ನೇ ತನಕ ಸ್ಕೂಲ್ ಅದ ಸರ್ ಅದು.
ಇಲ್ಲೇ ಒಳಗೆ?
ಇಲ್ಲೇ ಅದ ಸರ್. ಈ ಲೈನಿಗೆ ಹೋದ್ರೆ ಕೊನೆಗೆ ಬರ್ತಾರೆ ಅದು. ಅದು ಬೇರೆಯವ್ರು ಕೊಟ್ಟಿರೋ ಜಾಗದಾಗ ಕಟ್ಕೊಂಡ್ರಿ ಇವರು. ಇಲ್ಲಿದೇ ಇರೋದು, ಪ್ರಾಪರ್ಟಿ ಇರೋದು ಇಲ್ಲೇ. ಬಟ್ ಅದು ಜಾಗ ಹಳಿದಾಗ್ಯದ ಬಿಲ್ಡಿಂಗ್ ಅಂತೇಳಿ ಬೆಳೆಸಿ ಅವ್ರು ಮತ್ತೊಂದು ಕಡೆ ಹೋಗಿ ಮಾಡ್ಕೊಂಡ್ರ. ಅಲ್ಲಿ ಕೂಡ ಹೆಣ್ಮಕ್ಳು ಅಲ್ಲೇ ಶೌಚಾಲಯಕ್ಕೆ ಹೋಗ್ತಾರ, ಹುಡುಗರಿಗೆ ಊಟ ಮಾಡಿಸ್ತಾರೆ, ಬಿಸಿ ಊಟ ಕೊಡ್ತಾರೆ ಮಧ್ಯಾಹ್ನಾಗ. ಇಷ್ಟು ಕೆಟ್ಟ ವ್ಯವಸ್ಥೆ ಅದ ಅಲ್ಲಿ ಅಂದರೆ ಇವು ಹುಡುಗರು ಅದೇ ಸ್ಕೂಲಿಂದ ಸರ್ ಇವೆಲ್ಲ, ಗೌರ್ಮೆಂಟ್ ಸ್ಕೂಲ್ದೇ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ನೋಡಿದ್ರೆ ನೀರು ಹೋಗ್ತದೆ ಸರ್, ಅಲ್ಲಿ ಹಿಂದೆ ಹಳ್ಳ ಅದ.
ಏ ಟೀಚರ್ ಯಾರೇನೋ ನಿಮ್ಮಲ್ಲಿ ಎಲ್ಲ ಹೇಳ್ತಾರೆ, ಎಲ್ಲ ಸಬ್ಜೆಕ್ಟ್ ಹೇಳ್ತಾರ? ಹಾಂ ಹಾಂ ರೀ.
ಅಲ್ಲಿ ಅದ ರೀ. ಅಲ್ಲಿನೂ ಹೆಣ್ಮಕ್ಳು ಶೌಚಾಲಯ ಹೋಗ್ತಾರೆ ಸರ್, ಅಲ್ಲಿನೂ ಕೂಡ ಇಲ್ಲ. ಅಲ್ಲಿ ಇನ್ನೊಂದು ಮುಸ್ಲಿಂ ಏರಿಯಾ ಬರ್ತದೆ ಸರ್ ಅಲ್ಲಿ.
ಹೋಗ್ಬೇಕ್ರಿ ಅಕ್ಕೋರೆ ಹಿಂಗೆ?
ಈ ಲೈನ್ ಹೋದ್ರೆ ಅಲ್ಲೇ ಬರ್ತದೆ ಸರ್ ಅದು.
ಹಾಂ, ಈಗ ಮತ್ತೇನು ಸಮಸ್ಯೆ ನಿಮಗೆ ಇಲ್ಲಿ ಜಾಸ್ತಿ?
ಇಲ್ಲಿ ಜಾಸ್ತಿ ಅಂದ್ರೆ ಶೌಚಾಲಯ ವ್ಯವಸ್ಥೆ ಒಂದು, ಈ ನಾಲಿದೊಂದು, ನೀರಿಂದೊಂದು. ನೀರಂತೂ 4 ದಿವ್ಸಕ್ಕೆ ಒಂದು, 5 ದಿವ್ಸಕ್ಕೆ ಒಂದು ಸರಿ ಬಿಡುತ್ತೆ. ಕರೆಕ್ಟ್ ಟೈಮಿಗೆ ಬಿಡಲ್ಲ. ಬೆಳಗ್ಗೆ ಬಿಟ್ರೆ ಸಂಜೆಗೆ ಬಿಡ್ತಾರೆ, ಸಂಜೆಗೆ ಬಿಟ್ರೆ ಬೆಳಗ್ಗೆ. ಯಾವಾಗ ಬಿಡ್ತಾರೆ ಅನ್ನೋದೇ ಗೊತ್ತಾಗಲ್ಲ. ಅವಾಗ ಯಾವಾಗ ಎನಿ ಟೈಮ್ ಹಿಂಗೆ ಸರ್.
ಹೆಂಗ್ರಿ?
ಹೆಂಗೆ ಯಾವಾಗ ಬರ್ತಾವ ಅವಾಗ ತಗೊಳ್ಳೋದು, ಯಾವಾಗ ನೀರು ಸಿಗ್ತಾವ ಅವಾಗ ತಗೊಳ್ಳೋದು.
ಅಲ್ಲ ಈಗ
ಮನ್ಯಾಗ ಇದ್ದವ್ರು ಇದ್ರೆ ತಗೊಳ್ತಾರ, ಇಲ್ಲಾಂದ್ರೆ ಇಲ್ಲೇ ಬೋರ್ವೆಲ್ಲು, ಬಾವಿ ಅಲ್ಲಿ ಇಲ್ಲಿ ಹುಡ್ಕ್ಯಾಡ್ಕೊಂತ ಹೋಗೋದು.
ಅಲ್ಲ ಅಕ್ಕೋರೆ, ಈಗ ಮೇಜರ್ ಇರೋದು ಎಜುಕೇಶನ್, ಹೆಲ್ತ್.
ಎಜುಕೇಶನ್ ಅಂತೂ ಇಲ್ಲಿ ಆಲ್ಮೋಸ್ಟ್
ಆಮೇಲೆ ಮೂಲಭೂತ ಸೌಲಭ್ಯ ಕೊಡಬೇಕು.
ಏನಿಲ್ಲ ಸರ್ ಇಲ್ಲಿ, ಏನೂ ಇಲ್ಲ. ಏನು ಸುಮ್ಮನೆ ಹೆಸ್ರಿಗೆ ಒಂದು ಅಂಗನವಾಡಿ, 4 ಜನ ಮಕ್ಕಳು ಬಂದರೆ ಬರಲಿಲ್ಲ ಅಂದ್ರೆ ಅಷ್ಟೇ. ಅಲ್ಲಿ ಒಂದು ಸ್ಕೂಲು, ಸ್ಕೂಲಿಗೆ ತಕ್ಕಂಥ ಹುಡುಗರಂತೂ ಇರ್ತಾವ. ಹಾಂ, ಇದು ಅಂಗನವಾಡಿ ಸರ್. ಅಲ್ಲಿ ಬಸವೇಶ್ವರ ಪ್ರೌಢಶಾಲೆ ಅಂತೇಳಿ ಅಲ್ಲಿ ಒಂದು ಅದ ಸರ್.
ಮತ್ತೆ ಬ್ಯಾಕ್ವರ್ಡ್ ಜನ ಇರೋ ಏರಿಯಾ?
ಇಲ್ಲಿ ಬ್ಯಾಕ್ವರ್ಡ್ ಜನ ಅಂದ್ರೆ ಮತ್ತೆ ಆ ಕಡೆ ಹೋದ್ರೆ ಬಾರ್ಪೇಟ್ ಅಂತ ಬರುತ್ತೆ ಅಲ್ಲಿ. ಅಲ್ಲಿನೂ ಇದೇ ಜನನೇ ಇರ್ತಾರೆ. ಅಂದ್ರೆ ಅಲ್ಲಿ HM ಎರಡು ಇರ್ತಾವೆ ಸರ್, ಇಲ್ಲಿ ಬರೀ ಎಮ್ ಅಷ್ಟೇ ಅದಾರ. ಹಾಂ, ಇಲ್ಲೇನು ಶೌಚಾಲಯ ವ್ಯವಸ್ಥೆ ಅಂತೂ ಭಾಳಷ್ಟು ಸರ್. ಇಲ್ಲಿ ಎರಡು ಕಡೆ ಅದಾವ, ಅಲ್ಲೊಂದು ಇಲ್ಲೊಂದು ಎರಡು ಅದಾವ. ಹೆಣ್ಮಕ್ಳಿಗಂತೂ ಯಾವ ರೀತಿನೂ ಇದು ಇಲ್ಲ ಇಲ್ಲಿ. ಅಷ್ಟೊಂದು ಹೊಲ್ಸು. ನೀವು ಬೇಕಾದ್ರೆ ಹೋಗಿ ನೋಡ್ಕೊಂಡು ಒಂದ್ಸರಿ ವಿಡಿಯೋ ಮಾಡ್ಬೋದು ಅಲ್ಲಿ. ನಾವು ಭಾಳ ಸರಿ ಅಲ್ಲಿ ಹೋಗಿ ಮುನ್ಸಿಪಾಲ್ಟಿಗೂ ಅರ್ಜಿ ಕೊಟ್ಟಾಯ್ತು.
ಹೆಣ್ಮಕ್ಳಿಗೆ ಗೌರವ ಇಲ್ಲ ಅಂದ್ರೆ ಹೆಂಗ್ರಿ?
ಯಾವ ರೀತಿನೂ ಇಲ್ಲ. ಇದನ್ ಬೇಡ್ರಿ, ಕೂಲಿ ಮಾಡೋ ಹೆಣ್ಮಕ್ಳಿಗಾಗ್ಲಿ ಮತ್ತು ಓದ್ ಹುಡುಗರ್ನು ಭಾಳಷ್ಟು ಅದಾವ್ರಿ ಇಲ್ಲಿ. ಯಾರಿಗೂ ಏನಿಲ್ಲ.
ಈಗ ನೌಕರಿ ಎಲ್ಲ ಹೆಂಗ್ರಿ ಈ ಕಡೆ?
ಇಲ್ಲಿ ಯಾರು ಇಲ್ರಿ, ಎಲ್ಲರೂ ಮುನ್ಸಿಪಾಲ್ಟಿಯಾಗ ಹೋಗೋ ಕೆಲ್ಸಕ್ಕೂ ಇಲ್ಲ ಕೂಲಿ ಕಾರ್ಮಿಕರು ಅಲ್ಲಿ ಇಲ್ಲಿ ಕೆಲಸ, ಕೂಲಿ ಕೆಲಸ ಮಾಡೋರ ಇಲ್ಲ ಇಲ್ಲಿ. ಗೌರ್ಮೆಂಟ್ ಸರ್ವೆಂಟ್ ಅಂತ ಅನ್ನೋದ್ರೆ ಅದು ಮುನ್ಸಿಪಾಲ್ಟಿ ಕೆಲಸ ಒಂದೇ, ಅದಕ್ಕೆ ಬಿಟ್ರೆ ಯಾರು ಇಲ್ಲ ಇಲ್ಲಿ ಕೆಲಸ ಮಾಡೋರು.
ಈ ಸುತ್ತಮುತ್ತ ಫ್ಯಾಕ್ಟ್ರಿಗಳದಾಗ ಎಲ್ಲ ನೌಕರಿ ಇಲ್ಲ?
ಫ್ಯಾಕ್ಟ್ರಿ ಎಲ್ಲ ತೊಗೊಳೋದಿಲ್ಲ ರೀ ಇವ್ರಿಗೆ. ಲೋಕಲ್ದವ್ರಿಗೆ ಒಟ್ಟ ಫ್ಯಾಕ್ಟ್ರಿ ಒಳಗೆ ಎಂಟ್ರಿನೇ ಇಲ್ಲ.
ಎದಕ್ಕೆ ರೀ?
ಅದು ಗೊತ್ತಿಲ್ಲ ಸರ್. ಯಾವಾಗ ಕೇಳಿದ್ರು ಲೋಕಲ್ದವ್ರಿಗಿಲ್ಲ, ಎಲ್ಲ ಬೇರೆ ಕಡೆಯಿಂದ ತೊಗೊಂಡಿವಿ ಅಂತಾರೆ. ಆದ್ರೆ ಯಾರು ಹೊಲಗಳು ಅದ್ರೊಳಗೆ ಹೋಗಿರ್ತಾವಲ್ಲ ಕಂಪ್ನಿ ಒಳಗೆ, ಅವ್ರಿಗೆ ಅಷ್ಟೇ ಅವರು ತೊಗೊಳ್ತಾರಂತ್ರಿ, ಬೇರೆಯವ್ರು ಯಾರಿಗೂ ತೊಗೊಳೋದಿಲ್ಲ. ಅದು ಕಡ್ಡಾಯವಾಗಿ ಆಗ್ಬಿಟ್ಟು ಇಲ್ಲಿದವರೆಲ್ಲ ಬೇರೆ ಬೇರೆ ದೇಶಕ್ಕೆ ಹೋಗೋದು, ಬೆಂಗಳೂರು ಹೋದೆ, ಮೈಸೂರು ಹೋದೆ, ಅಥವಾ ಪುನಾ, ಬೊಂಬೈ ಈ ರೀತಿ ಎಲ್ಲ ಹೋಗೋದು.
ಇಲ್ಲಿಂದ ಭಾಳ ಜನ ಹೋಗ್ಯಾರೇನ್ರಿ?
ಭಾಳ ಜನ ಹೋಗ್ಯಾರ ಸರ್ ಇಲ್ಲಿಂದೆಲ್ಲ ಬೆಂಗಳೂರು. ಭಾಳ ಜನ ಹೋಗ್ಯಾರ ಸರ್. ಇಂತಿಷ್ಟಂತ ಏನಿಲ್ಲ, ಸುಮ್ಮನೆ ಅಂದ್ರೆ ಇಲ್ಲಿ ಕುಟುಂಬ 1200 ಜನಸಂಖ್ಯೆ ಇದ್ರೂ ಕೂಡ.
ಈಗ ಅಂದ್ರೆ ಈಗ ಹೊಲ ಹೋದವ್ರಿಗೂ ಉದ್ಯೋಗ ಯಾವ ರೀತಿ ಕೊಡ್ತಾರೆ ಅಲ್ಲಿ? ಅಂದ್ರೆ ಏನು ಲೋ ಪೋಸ್ಟ್?
ಅಂದ್ರೆ ಇಲ್ಲಿ ಈ ಏರಿಯಾದಾಗಂತೂ ನಮಗೇನು ಹೋಗಿಲ್ಲ ಸರ್. ಸುತ್ತಮುತ್ತ ಹಳ್ಳಿಗಳದೆ ದಿಗ್ಗಾವಾಗ, ಸಾತೂರು, ಕರ್ದಳ್ಳಿ, ಹಿಂಗೇನು ಸುತ್ತಮುತ್ತ ಹಳ್ಳಿ ಏನದ ನೋಡಿ ಸರ್, ಅಲ್ಲಿಂದ ಹೋಗ್ಯಾರ. ಆದ್ರೆ ಮನೆಯಿಂದ ಒಬ್ರು ಮೆಂಬರಿಗೆ ಅಷ್ಟೇ ಅವ್ರು ಕೆಲಸ ತೊಗೊಂಡಿರೋದು. ಅದು ಲೇಬರ್ ಅಂತೇಳಿ.
ಲೇಬರ್.
ಲೇಬರ್ ಅಂತೇಳಿ.
Higher post?
Higher post ಯಾವುದೂ ಇಲ್ಲ. ಹೈಯರ್ ಪೋಸ್ಟಿಗಂತೂ ಯಾವುದು
ಹೈಯರ್ ಪೋಸ್ಟಿಗೆ ಯಾರಿಗೆ ತಗೋತಾರೆ ಅಂದಾಜು ನಿಮಗೆ ಗೊತ್ತಿದ್ದಂಗೆ?
ಏನೋ ಅವ್ರ ಎಜುಕೇಶನ್ ಮೇಲೆ ತಗೋತಾರ ಅಂತ ಹೇಳ್ತಾರೆ, ಬಟ್ ಅಷ್ಟೊಂದು ಎಜುಕೇಶನ್ ಇಲ್ಲ ಆಗಿದಾರಂತೂ ಯಾರು ಇಲ್ಲ. ಲೋಕಲ್ದವ್ರಿಗಂತೂ ಇಲ್ಲ ಸರ್. ಲೋಕಲ್ ಪ್ರತಿಯೊಂದು ಕೇಳ್ಬೋದು ಹೋಗಿ ಅಲ್ಲಿ, ಲೋಕಲ್ದವ್ರಿಗೆ ಮಾತ್ರ ಯಾರಿಗೂ ಅಲ್ಲಿ ತಗೊಳ್ಳೋದು ಅವಕಾಶನೇ ಇಲ್ಲ. ಈ ಭಾಳ ಜನ ಹೋಗ್ಯಾರ ಕಡೆ ಅಂದ್ರೂ ಅಲ್ಲಿ ಎಲ್ಲ ಬರೀ ಇದೆ ಕೂಲಿ ಕೆಲ್ಸಕ್ಕೆ ಹೋಗೋದು, ಒಂದು 10 ದಿವಸ ಒಂದು ತಿಂಗಳು ಹೋಗೋದು, ಕೂಲಿ ತೊಗೊಳೋದು, ಮನೆಗೆ ಬರೋದು.
ಮತ್ತೇನು ಮೇಜರ್ ಇಶ್ಯೂಸ್ ಅವರ ನಿಮಗೆ ಇಲ್ಲಿ ನೋಡಿದ್ದು?
ಮೇಜರ್ ಇಶ್ಯೂಸ್ ಅಂದರೆ ಏನಿಲ್ಲ ಸರ್, ಇದೇ ನೋಡ್ರಿ, ಇದಕ್ಕೆ ಬಿಟ್ಟರೆ ಏನಿಲ್ಲ. ನಮ್ಮ ಹುಡುಗರಿಗಂತೂ ಓದೋರು ಭಾಳಷ್ಟು ಹುಡುಗರು ಅದಾವ ಇಲ್ಲಿ.
ಡ್ರಿಂಕ್ಸ್ ಮಾರಾಟ ಮಾಡೋದು?
ಆ ರೀತಿ ಎಲ್ಲ ಆ ಕಡೆ ಸರ್, ಈ ಕಡೆ ಏನಿಲ್ಲ.
ಇಲ್ಲ. ಈ ಓದೋರು ಅಂದ್ರೆ ಯಾರು? ವಿದ್ಯಾರ್ಥಿಗಳು ಎಲ್ಲ ಅನ್ಎಜುಕೇಟೆಡ್ ಯಾರು?
ಈಗೆಲ್ಲ ಡಿಗ್ರಿ ಮುಗಿಸ್ದವ್ರು ಅದಾರ ಇಲ್ಲಿ, PUC ಮುಗಿಸೋರು ಅದಾರ, 10th ಮುಗಿಸೋರು ಅದಾರ.
ನೌಕರಿ ಇಲ್ಲ.
ಯಾರಿಗೂ ನೌಕರಿ ಇಲ್ಲ, ಯಾರಿಗೂ ಇಲ್ಲ. ಡಿಗ್ರಿ ಮಾಡಿದವ್ರು ಹಿಂಗೆ ಮನ್ಯಾಗ ಇಲ್ಲೇ ಓಡಾಡ್ತಾವ ನೋಡ್ರಿ ಹುಡುಗರು, ಇದೇ ರೀತಿನೇ ಇಲ್ಲ.
ನಿಮ್ದು?
ಏನು ಸರ್ ಇಷ್ಟೇ ನೋಡ್ರಿ, ಇಲ್ಲಿಂದೆಲ್ಲಾನು ಅದ MLA ಅವರು ದೊಡ್ಡ ಇದ್ರೊಳಗೆ ಅದಾರ ಅಂದ್ಮೇಲೆ ಅವ್ರ ಫೆಸಿಲಿಟಿ ಕೊಡಬೇಕು. ಯಾಕಂದ್ರೆ ಹಿಂದುಳಿದ ವರ್ಗದವರು ಅಂತ ಹೇಳ್ತಾರೆ, ಎಲ್ಲ ದೊಡ್ಡ ದೊಡ್ಡ ಸ್ಟ್ರೈಕ್ ಮಾಡ್ತಾರೆ, ಏನೋ ಮಾಡ್ತಾರೆ, ಏನೇನೋ ಬಡ್ದಾಡ್ತಾರೆ ಅಲ್ಲೆಲ್ಲ. ಅದು ಬರೀ TV news reporter ದೊಡ್ಡ ದೊಡ್ಡ ಹೆಸರು ಮಾಡೋಕೆ ಒಂದು ಇದು ಶೋ ಪುಟಪ್ ಸರ್ ಅಷ್ಟೇ. ಹೆಸರು ಗಳಿಸೋಕಟ್ಟೆ. ಆದರೆ ಒಳಗಂತ ಬಂದಮೇಲೆ ಈಗ ಮನೆ ಹೊರಗೆ ವರಂಡ ನಾವು ಕಸ ಬಳಿದ್ರೆ ನಮ್ಗೆ ಚಂದ ಕಾಣಿಸ್ತದೆ ಸರ್. ನಮ್ಮ ಒಳಗೆ ಮನೆ ಹತ್ರ ಹೋದ್ರೆ, ಮನೆ ಅಡುಗೆ ಮನೆ ನೋಡಿದ್ರೆ ನಮ್ಮ ಮನ್ಯಾಗ ಏನು ಇರ್ತದೋ ಏನಿಲ್ಲೋ ನಮಗೆ ಗೊತ್ತಿರ್ತದೆ. ಹಂಗೆ ಅವ್ರನ್ನೂ ನಮ್ಮ ಒಳಗೆ ಬರಬೇಕು, ಬಂದು ಪರಿಸ್ಥಿತಿ ಏನದ ನೋಡ್ಕೊಂಡು.
ಒಟ್ಟ ಬಂದಿಲ್ರಿ ಏರಿಯಾಗೆಲ್ಲ?
ಏನು ಸರ್, ಎಲೆಕ್ಷನ್ ಟೈಮ್ನಾಗೆ ಬರೋದು, ಅದೇ ಪ್ರಚಾರ ಮಾಡೋದು, ನಮಸ್ಕಾರ ಮಾಡ್ಕೊತ ಅವ್ರ ಮುಂದೆ ಹೋಗೋದು, ಅವ್ರಿಂದ ಒಂದು 1000 ಜನ ಹಿಂದೆ ಹೋಗೋದು ಅಷ್ಟೇ ಸರ್. ಅದಕ್ಕೆ ಬಿಟ್ಟರೆ ಬೇರೆ ಏನಿಲ್ಲ. ಅದಾದ ನಂತರ ಇಲ್ಲಿ ಏನು ವಿಸಿಟ್ ಕೊಟ್ಟಿಲ್ಲ ಏನ.
ಇಲ್ಲ, ಬಹಳಷ್ಟು ಈಗ ಡೆವಲಪ್ಮೆಂಟ್ ನಾವು ನೋಡಿದವ್ರೆ ಅಲ್ಲೆಲ್ಲ ಕಾಲೇಜಸ್ ಎಲ್ಲ ಸ್ಕೂಲು ಎಲ್ಲ.
ಅದೇ ಸರ್, ಹೊರಗಿಂದಷ್ಟೇ. ಹಾಂ, ಹೊರಗಿಂದ ನಾ ಹೇಳ್ತೀವಲ್ಲ, ನಮ್ಮ ಮನೆ ಹೊರಗಿರೋ ವರಂಡನ ಅಷ್ಟೇ ನಾವು ಗುಡಿಸ್ಕೊಳ್ಳೋದು. ಅದು ನಮ್ಮ ಮನೆ ಒಳಗೆ ಏನದ, ನಾವು ಯಾವ ರೀತಿ ಪರಿಸ್ಥಿತಿ ಇದೀವಿ, ಯಾವ ರೀತಿ ಬದುಕ್ಲತ್ತೀವಿ, ನಮ್ಗೆ ಏನು ಬೇಕು ಅನ್ನೋದ್ರ ಬಗ್ಗೆ ಯಾರೂ ವಿಚಾರ ಇಲ್ಲ. ಒಂದು ಉದ್ಯೋಗ ಆಗಲಿ ಅಥವಾ ಮೂಲಭೂತ ಸೌಕರ್ಯ ಆಗಲಿ, ನೀರಿಂದಾಗಲಿ, ಇದು ಕೊಳಚೆ ಇಲ್ಲಿ ನೋಡ್ರಿ ನಾಲಿ.
ಇಲ್ಲ, ಇದು ನಮ್ಗೆ ಹೆಣ್ಮಕ್ಳದ್ದು ಟಾಯ್ಲೆಟ್ ಬಗ್ಗೆ ಕೇಳಿದ್ರೆ ಈಗ ಬಸ್ ಸ್ಟ್ಯಾಂಡ್ ಒಳಗೆ ಅಲ್ಲಿ ಇಲ್ಲಿ
ಏನಿಲ್ಲ ಸರ್, ಅದಕ್ಕಿನ್ನ ನೀಚ ಬುದ್ಧಿ. ನಾವ್ ಏನು ಹೇಳ್ತೀವಲ್ಲ, ಯಾರಾದ್ರೂ ಗಂಡು ಮಕ್ಳು ಬಂದ್ರೆ ಹೆಣ್ಮಕ್ಳು ಎದ್ದು ನಿಂದಿರ್ಬೇಕು, ಆ ಒಂದು ಪರಿಸ್ಥಿತಿ ಇಲ್ಲಿ ಈಗ ನೋಡ್ಬೋದು ನೀವು. ಇಲ್ಲಿ ಈಗನೂ ಹಂಗೆ ಇದೆ ಸರ್, ಈಗನೂ ಹಂಗೆ ಇದೆ. ಪ್ರತಿಯೊಂದು ಮನೆಗೆ ಏನು ಬಿಲ್ಡಿಂಗ್ ಕಟ್ಕೊಂಡು ಮನೆ ಮಾಡ್ಕೊಂಡಾರ ನೋಡ್ರಿ, ಅವ್ರ ಮನ್ಯಾಗ ಅಷ್ಟೇ ಶೌಚಾಲಯ.
ಈಗ ಎದಕ್ಕೆ ಕಾಣಿಸ್ತಿರೋ ಇವು ಬಿಲ್ಡಿಂಗೇ ನಿಮ್ಗೇನು ಅನಿಸ್ತಿರ್ಬೋದು, ಇಲ್ಲೆಲ್ಲ ಶ್ರೀಮಂತರು ಅದಾರೇನೋ, ಈ ಒಂದು ಮನೆಗಳು ಹಿಂಗೆ ಅದಾವ ಅಂತೇಳಿ. ಒಂದು ಸ್ವಲ್ಪ ಹಿಂದೆ ಹೋಗ್ರಿ ನೀವು, ಏನೂ ಇಲ್ಲ. ಮನೆಗಳೆಲ್ಲ ಹಳೆ ಮನೆಗಳು, ಪುರ್ಕಲ್ ಮನೆಗಳು, ಬಿಟ್ಟು ಹೋಗಿರೋಂಥ ಮನೆಗಳು, ಹಾಳು ಬಿದ್ದಿರೋಂಥ ಮನೆಗಳು ಎಲ್ಲ ಅದಾವೆ ಸರ್. ಆದ್ರೆ ಏನು ಅವ್ರ ಪರಿಸ್ಥಿತಿ ಹಂಗದ, ಅವ್ರು ಬಿಟ್ಟು ಹೋಗ್ಯಾರ. ಮತ್ತೆ ಏನು ಮಾಡ್ತೀರಿ? ಅನುಕೂಲ ಅದು ಏನು ನಿಸ್ಸಹಾಯಕರು ಅವ್ರು, ಏನು ಮಾಡೋಕ್ಕಾಗಲ್ಲ. ಉದ್ಯೋಗ ಇಲ್ಲ, ಈ ಊರಾಗ ಕೆಲಸನೂ ಇಲ್ಲ. ಹಾಂ, ಮತ್ತೆ ಏನು ಮಾಡೋಕ್ಕಾಗಲ್ಲ ಸರ್. ಕೆಲಸ ಇದ್ದ ಕಡೆ ಹುಡ್ಕಾಡ್ಕೊಂಡು ಹೋಗ್ಲೇಬೇಕಲ್ಲ.
ಹೌದಲ್ರಿ.
ಹಾಂ, ಮತ್ತೆ ಅವ್ರ ಜೀವನಕ್ಕೋಸ್ಕರ ಅವ್ರು ಹೋಗ್ಯಾರ, ಮಾಡ್ಲತ್ತಾರ. ಆದ್ರೆ ಇಲ್ಲಿ ಮಾತ್ರ ಯಾವ ಸೌಕರ್ಯ ಇಲ್ಲ ಸರ್. ಹೆಣ್ಮಕ್ಳಿಗಂತೂ ಯಾವುದೇ ಒಂದು ಇದಿಲ್ಲ. ಮೊದ್ಲಂದ್ರೆ ಶೌಚಾಲಯ ವ್ಯವಸ್ಥೆ ಅಂತೂ ಮೊದ್ಲು ಆಗ್ಬೇಕು ಇಲ್ಲಿನ ಕೆಲಸ. ಶೌಚಾಲಯ, ನೀರಿಂದು, ನಾಲಿದು, ಇವು ಹುಡುಗರೆಲ್ಲ ಕುಂತ್ಕೊಂಡು ಇಲ್ಲಿ ಮಧ್ಯಾಹ್ನ ಹೋದ್ರೆ ನೋಡಿದ್ರು ಸಂಜೆ ಅವ್ರ ಅಪ್ಪ ಅಮ್ಮ ತಂದಾಕ್ಬೇಕು, ಇವ್ರು ಅಷ್ಟೇ ತಿನ್ಕೊಂಡು ಓಡಾಡ್ಬೇಕು. ಇಲ್ಲಿ ನೋಡಿದ್ರೆ ಒಂದು ಸುಮ್ಮನೆ ಒಂದು 20-25 ಜನ ಹುಡುಗರು ಸುಮ್ಮನೆ ಅದಾವೆ ಸರ್ ಕೆಲಸ ಇಲ್ಲದೆ. ನೀವು ಯಾವಾಗಾದ್ರೂ ಸಾಯಂಕಾಲ ಹೊತ್ತು ಬರಬೇಕು, ಒಂದು 20 ಓದಿರೋ ಹುಡುಗರೇ ಎಲ್ಲರೂ, 10th PUC degree ಆಗಿರೋರು.
ಹೆಂಗೆ ನಡೆಸ್ತಾರೆ ಮನೆ?
ಹಿಂಗೆ ತಂದೆ ತಾಯಿ ಅಲ್ಲಿ ಇಲ್ಲಿ ಕೂಲಿ ಮಾಡೋದು, ಅವ್ರು ಎಷ್ಟು ಆಗುತ್ತೆ ಏನು ಸರ, ಹೆಣ್ಮಕ್ಳಿಗೆ ಆದ್ರೆ 200-300 ಕೊಡ್ತಾರೆ, ಗಂಡು ಮಕ್ಳಿಗೆ ಆದ್ರೆ ಒಂದು 500 600.
ಕೊಡ್ತಾರೆ ಕೂಲಿ ಇಲ್ಲಿ? 300 ರೂಪಾಯಿದಾಗ ಏನಾಗ್ತಾರೆ? ಎಣ್ಣೆನೇ ಅದಲ್ರಿ 1 ಲೀಟ್ರಿಗೆ 200.
ಇಷ್ಟೇ ಸರ್, ಇಷ್ಟೇ ಇಷ್ಟೇ ನಡ್ಕೊಂಡು ಹೋಗಿರೋ ಜೀವನನೇ. ಎಷ್ಟು ಕೊಡ್ತಾರೆ ರೀ ಕೂಲಿ ನಿಮ್ಗೆ? ಹೆಣ್ಮಕ್ಳಿಗೆ 200, ಗಂಡು ಮಕ್ಳಿಗೆ 500, ಹೆಣ್ಮಕ್ಳಿಗೆ 250.
ಇಲ್ಲಿ ಮ್ಯಾಕ್ಸಿಮಮ್ ಕೂಲಿ ಮಾಡೋರು ಯಾರು?
ಎಲ್ಲ ಕೂಲಿ ಮಾಡೋರು ಸರ್.
ಜಾಬು, ಗೌರ್ಮೆಂಟ್
ಜಾಬ್ ಅನ್ನೋದೇನು ಮುನ್ಸಿಪಾಲ್ಟಿ ಜಾಬ್ ಸರ್, ಅದು ಟೆಂಡ್ರ್ ಮೇಲೆ ತೊಗೊಳ್ತಾರ. ಅವ್ರ ಕೆಲ್ಸಕ್ಕೆ ಬೇಕಾದಾಗ ತೊಗೊಳೋದು, ಆಮೇಲೆ ಕೆಲಸ ಮುಗೀತಂದ್ಮೇಲೆ ಟೆಂಡ್ರ್ ಮುಗೀತು, ನಮ್ದೇನು ಇಲ್ಲಮ್ಮ ನಡ್ರಿ ಮನೆಗೆ ಅನ್ನೋದು ಅಷ್ಟೇ. ಎಲ್ಲ ಅದು ಮುನ್ಸಿಪಾಲ್ಟಿ ಕೆಲ್ಸಕ್ಕೆ ಅಷ್ಟೇ ಈ ಜನಗಳಿಗೆ ಉಪಯೋಗ ಮಾಡ್ಕೊಳತ್ತಾರ ಅವ್ರು. ಅದಕ್ಕೆ ಬಿಟ್ಟರೆ ಬೇರೆ ಯಾವ I ಪೋಸ್ಟ್ನಾಗೂ ತೊಗೊಂಡಿಲ್ಲ, ಎಲ್ಲೂ ಎಲ್ಲೂ ಇಲ್ಲ. ಇಲ್ಲಿ ನಮ್ಮಲ್ಲಿ ಹುಡುಕಾಡಿದ್ರೆ ಸುಮ್ಮನೊಂದು 100ರಿಂದ 150 ಹುಡುಗರು ಸಿಗ್ತಾವೆ ಸರ್. ಓದಿದ್ವು ಎಲ್ಲ ಎಜುಕೇಷನ್ ಇದ್ದವು, 10th PUC degree ಆದವ್ರು ಅದಾರ, ಎಲ್ಲ ಟೀಚರ್ಸ್ ಮುಗಿದವ್ರು ಅದಾರ. ಅಲ್ಲಿ ಇಲ್ಲಿ ಪ್ರೈವೇಟ್ ವರ್ಕ್ ಮಾಡ್ತಿದಾರಲ್ಲಿ.
ನಾವು ಒಂದು ಸ್ವಲ್ಪ ನೋಡ್ಕೋತೀವಿ ರೀ.
Okay sir.
ಈ ಟಾಯ್ಲೆಟ್ ಎಲ್ಲಿ ಈ ಕಡೆ ಅಂದ್ರೆ?
ಹಾಂ, ಈ ಕಡೆ ಒಂದು ಅದ ಸರ್, ಅಲ್ಲೊಂದು ಅದ.
ಎಲ್ಲಿ ಹೋಗ್ಬೇಕ್ರಿ? ಸ್ಟೇಟ್ ಹೋಗ್ಬೇಕು?
ಇಲ್ಲೇ ಅದ ಸರ್, ಈಗ ಇಲ್ಲಿ ಕಾಣಿಸ್ತದ ಇಲ್ಲೇ.
ಓಕೆ, ಅಲ್ಲೊಂದು ಮತ್ತೆ ಈ ಕಡೆ ಹೋದ ಸ್ಕೂಲಿಗೆ.
ಟಾಕಿ ಹತ್ರ ಒಂದು, ಆ ಸ್ಕೂಲ್ ಹತ್ರ ಒಂದು ತೋರ್ಸಪ್ಪ. ಪಾಪ ಸಣ್ಣ ಸಣ್ಣ ಹುಡುಗರು ಸರ್ ಅಲ್ಲ ಊಟ ಮಾಡ್ತಿರ್ತಾರೆ. ಅವು ನೊಣಗಳೆಲ್ಲ ಗಿಡಗಳೆಲ್ಲ ಬೆಳೆದಾಗ ನೊಣ ಅದು ಏನಾದ್ರು ಬಿದ್ದರೆ ಇಷ್ಟು ನೊಣಗಳು ಹತ್ತಾವ. ಅವ್ರು ಏನು ಮಾಡೋಕ್ಕಾಗಲ್ಲ. ಟೀಚರ್ಸ್ಗಳ್ನು ಹಂಗೆ ಎಲ್ಲೆಲ್ಲಿ ಕಂಪ್ಲೇಂಟ್ ಕೊಟ್ಟಿಯಮ್ಮ, ಯಾರು ಬರ್ತಿಲ್ಲ, ಏನು ಕ್ಲೀನ್ ಮಾಡ್ತಿಲ್ಲ. ಅವರು ಬಡ್ದಾರ ಸಾಕಾಗಿತ್ತು. ಅವ್ರು ಹೇಳಿದ್ರು ಹೇಳಿದ ಗೊತ್ತಿಲ್ಲ, ಆದರೆ ಕೇಳ್ದಾಗಿಲ್ಲ ಇದೇಳು. ನಾವು ಮುನ್ಸಿಪಾಲ್ಟಿ ಹೋಗಿ ಅರ್ಜಿ ಕೊಟ್ಟಿವಿ ಸರ್, ಬರ್ತಾರೆ ನಮ್ಮವ್ರು ಬಂದು ಕ್ಲೀನ್ ಮಾಡ್ತಾರೆ ಬಿಡ್ರಿ, ನೀವು ಯಾಕೆ ತಲೆ ಕೆಡ್ಸ್ಕೊತೀರಿ, ಪದೇ ಪದೇ ಅದನ್ನೇ ಹೇಳ್ತಿರಲ್ಲ ಬಂದು ಬಂದು, ಇದೇ ರೀತಿ ಎಲ್ಲ ಹೇಳೋದು ಸರ್. ಹಂಗಾಗಿ ನಾವು ಬಿಟ್ಬಿಟ್ವಿ. ಒಂದ್ಸರಿ ಹೋಗಿ ನೋಡ್ರಿ ಸರ್, ಅಲ್ಲಿ ನೋಡಿಕೊಂಡು ಅದೆಲ್ಲ ಮಾಡಿದ್ರೆ ನಿಮ್ಗೆ ಸರಿ ಅನ್ಸಿದ್ರೆ ನೀವು ಇದು ಮಾಡ್ಕೊಳ್ರಿ. ಅದಕ್ಕೇನಿಲ್ಲ.
ನಮ್ದು ಇದ್ದಿದ್ದು ಸತ್ಯ ಹೇಳೋದು.
ಸ್ವಲ್ಪ ಇದನ್ನ ಡೆವಲಪ್ ಮಾಡಿದ್ರೆ ಎಲ್ರಿಗೂ ಅನುಕೂಲ ಅಲ್ಲ ಸರ್. ನಾಲ್ಕು ಜನ ಹುಡುಗರು ಓದಿದ ಹುಡುಗರು ಅಂತ ನಮ್ಮ ಏರಿಯಾದಾಗ ಭಾಳ ಅದಾವ, ಆದ್ರೆ ಕೆಲಸ ಅಂತೂ ಏನೂ ಇಲ್ಲ ಸರ್ ಇಲ್ಲಿ. ಕೆಲಸ ಅಂತೂ ಏನಿಲ್ಲ. ಇಷ್ಟು ನಿರ್ಗತಿರಾಗಿ ಬಿಟ್ರೆ ಅವ್ರ ಅಪ್ಪ ಅಮ್ಮ ಅಷ್ಟು ಮಾಡಬೇಕು, ಹುಡುಗರು ಇಷ್ಟೇ ಇರಬೇಕು. ಸಾಯಂಕಾಲ ಹೊತ್ತು ನೋಡ್ರಿ, ಒಂದು 15ರಿಂದ 20-25 ಹುಡುಗರು ನಮ್ಮ ಓದಿದೆಲ್ಲ ಹಿಂಗೇ ಕೂತಿರ್ತಾವೆ ನೋಡ್ರಿ.
ನಾವು ನೋಡ್ಕೊಂಡ್ ಬರ್ತೀವಿ.
Okay sir, okay, thank you sir.
ಈ ಕಡೆ.
Okay sir.
ಬಾ.